ಹಾಯ್, ಹೆಲೋ, ನಮಸ್ಕಾರ. Welcome to my channel. ನಾ ಇವತ್ತು 5 ನಿಮಿಷ ಒಳಗೆ ಮಜ್ಜಿಗೆ ಹುಳಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮನ್ಯಾಗ ವೈಟ್ ರೈಸ್ ಐತಿ, ಅದ್ರ ಜೋಡಿ ಬೇಳೆ ಸಾರು ಮಾಡೋಕೆ ಟೈಮ್ ಇಲ್ಲ ಅಂತಂದ್ರೆ ಇದನ್ನು 5 ನಿಮಿಷ ಒಳಗೆ ಮಾಡ್ಕೋಬೋದು. ನೀವು ಟ್ರೈ ಮಾಡಿರಿ. 4ರಿಂದ 5 ಸ್ಪೂನ್ ಮೊಸರು ತೊಗೋಬೇಕು. ಅದಕ್ಕೆ ನೀರು ಹಾಕಿ ಮಜ್ಜಿಗೆ ಆಗೋ ಥರ ಹದ ಮಾಡ್ಕೋಬೇಕು. ಈ ರೀತಿ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಅದಕ್ಕೆ ಒಂದು ಬಾಣಲಿ ಒಳಗೆ ಎಣ್ಣೆ ತೊಗೊಂಡೆ, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಒಗ್ಗರಣೆ ಹಾಕಬೇಕು. ಆಮೇಲೆ ಉದ್ದಾಗಿ ಹೆರ್ಚಿರೋ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಬೇಕು. ಆಮೇಲೆ 1 ಟೇಬಲ್ ಸ್ಪೂನ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಒಂದು ಚಿಟಿಕೆ ಅರಿಶಿಣ ಹಾಕಬೇಕು. ಆಮೇಲೆ 1 ಟೇಬಲ್ ಸ್ಪೂನ ಸಕ್ಕರೆ ಹಾಕಬೇಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈ ರೀತಿ ಕಲರ್ ಚೇಂಜ್ ಆದಮೇಲೆ ನಾವು ಮಾಡಿರೋ ಮಜ್ಜಿಗೆಗೆ ಇದನ್ನು ಸೇರಿಸ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೋಬೇಕು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು. ಇದನ್ನು ವೈಟ್ ರೈಸ್ ಜೋಡಿ ತಿನ್ನಕ್ಕೆ ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಇದು ನಮ್ಮ ದೇಹಕ್ಕೆ ತಂಪು. ಒಂದ್ಸಲ ಎಲ್ಲರೂ ಟ್ರೈ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬ್ಯಾಡ್ರಿ. ಬಾಯ್.